ಹಾಯ್ ವೀಕ್ಷಕರೇ, ಎಲ್ರಿಗೂ ಕೂಡ ನಮಸ್ಕಾರ. ಮತ್ತೊಂದು ಹೊಸ ಹೊಸ ವಿಡಿಯೋಗೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಪ್ರೀತಿಯ ಗೌತಮ್. ಬ್ಯಾಗ್ ಸಿಕ್ಕಾಕೊಂಡು ಎಲ್ಲಿಗೆ ಹೊರಟಿದ್ದೀನಿ ಅಂತ ಡೌಟ್ ಆಗ್ತಾ ಇದೆಯಾ? ಬನ್ನಿ ಹೇಳ್ತೇನೆ.
ಸುಮಾರು 40ರಿಂದ 50 ಕಿಲೋಮೀಟರ್ ಟ್ರೆಕ್ಕಿಂಗ್ ಪ್ರಯಾಣ. ಕುಂದಕೆರೆ ಕರ್ನಾಟಕ ಕೊನೆಯ ಬಾರ್ಡ್ರಿಂದ ತಮಿಳುನಾಡಿಗೆ ಪ್ರಯಾಣ ಬೆಳೆಸ್ತಾ ಇದ್ದೀವಿ. ಸುಮಾರು 40-50 ಕಿಲೋಮೀಟರ್ ಪ್ರಯಾಣ ಇದೆ. ಟ್ರೆಕ್ಕಿಂಗಲ್ಲೇ ನಡ್ಕೊಂಡು ಹೋಗೋದು, ಕಾಡಿನ ಮಧ್ಯದಲ್ಲಿ ನಡ್ಕೊಂಡು ಹೋಗೋದು ತುಂಬ ಅದ್ಭುತವಾಗಿರುತ್ತೆ ಎಕ್ಸ್ಪೀರಿಯನ್ಸು. ನಾನು ಇದನ್ನು ಸಂಪೂರ್ಣ ವಿಡಿಯೋನ ನಿಮಗೆ ಅಪ್ಡೇಟ್ ಮಾಡ್ತೀನಿ, ಬನ್ನಿ ಹೋಗೋಣ.
ವೀಕ್ಷಕರೇ, ಪ್ರಕೃತಿಯ ಸೊಬಗಿಗೆ ಯಾರು ತಾನೇ ಮನಸೋಲ್ದೇ ಇದ್ದಾರೆ ಹೇಳಿ? ಈ ಒಂದು ದಟ್ಟ ಕಾಡಿನ ನಡುವೆ ಒಂದು ಟ್ರೆಕ್ಕಿಂಗ್ ಪ್ರಯಾಣವನ್ನು ನಾನು ನಿಮ್ಮೆಲ್ರಿಗೂ ತೋರಿಸ್ಬೇಕು ಅಂತ ತುಂಬ ಆಸೆ ಆಯಿತು. 5 ವರ್ಷಗಳ ಹಿಂದೆ ನಾನು ಈ ಒಂದು ಕ್ಷೇತ್ರಕ್ಕೆ ಭೇಟಿ ನೀಡಿದ್ದೆ, ಈ ಒಂದು ಟ್ರೆಕ್ಕಿಂಗ್ ಮಾಡಿದ್ದೆ ಗೆಳೆಯರೊಟ್ಟಿಗೆ. ಈ ಬಾರಿ 150ಕ್ಕಿಂತ ಹೆಚ್ಚು ಯುವಕರುಗಳು ಕುಂದಕೆರೆ ಗ್ರಾಮದ ಸುತ್ತಮುತ್ತ ಮತ್ತು ಕುಂದಕೆರೆ ಗ್ರಾಮದ ಯುವಕರುಗಳ ಜೊತೆ ನಾನು ಈ ಒಂದು ಚಾರಣವನ್ನು ಮಾಡೋದಕ್ಕೆ ತುಂಬ ಖುಷಿ ಅಂತ ಅನ್ನಿಸ್ತು. ದಟ್ಟ ಕಾಡಿನ ನಡುವೆ ಈ ಒಂದು ಪ್ರಕೃತಿಯ ಸೊಬಗಿನಲ್ಲಿ ಹೆಜ್ಜೆ ಹಾಕೋದು ಯಾರಿಗೆ ತಾನೇ ಇಷ್ಟ ಆಗೋದಿಲ್ಲ ಹೇಳಿ?
ಈ ಒಂದು ವ್ಯೂವಲ್ಲಿ ನೋಡ್ತಾ ಇರ್ತಕ್ಕಂಥದ್ದು ನಮ್ಮ ಗುಂಡ್ಲುಪೇಟೆಯ ಪ್ರಸಿದ್ಧ ಪ್ರವಾಸಿ ತಾಣ ಆಗಿರ್ತಕ್ಕಂತಹ ಹಿಮವದ್ ಗೋಪಾಲ ಸ್ವಾಮಿಯವರ ಬೆಟ್ಟ. ಇದು ತುಂಬ ಎತ್ತರದಲ್ಲಿ ಕಾಣ್ತಾ ಇರತಕ್ಕಂಥದ್ದು.
ಆ್ಯಕ್ಚುಲಿ ಇಲ್ಲಿಂದ ನಾವು ಸ್ಟಾರ್ಟ್ ಮಾಡಿದ್ದು ಈ ಊರಿಂದ. ಆ್ಯಕ್ಚುಲಿ ಈ ಊರಿಂದ ನಾವು ಪ್ರಯಾಣ ಬೆಳೆಸಿದ್ದು. ಅಲ್ಲಿಂದ ತುಂಬ ಏರಿಯಲ್ ವ್ಯೂವಲ್ಲಿ ನಡ್ಕೊಂಡು ಬಂದ್ವಿ. ನೀವು ನೋಡ್ತಾ ಇರ್ಬೋದು ಇಷ್ಟು ಕಾಡು. ಇವಾಗ ನಾವು ಕಾಲು ಭಾಗ ಅಷ್ಟೇ ಬಂದಿದ್ದೀವಿ ಬಂಡೀಪುರದಿಂದ. ಇದು ಬಂಡೀಪುರ ಕಾಡು ಆ್ಯಕ್ಚುಲಿ. ಇಷ್ಟು ದೂರ ನಡ್ಕೊಂಡು ಬಂದಿದ್ದೀವಿ ಕುಂತ್ಕೆರೆ ರೇಂಜಲ್ಲಿ. ಸೊ ಇನ್ನು ಮುಕ್ಕಾಲು ಭಾಗ ಹೋಗ್ಬೇಕು. ಇನ್ನೂ ಸ್ವಲ್ಪ 30 ಕಿಲೋಮೀಟ್ರಷ್ಟು ಪ್ರಯಾಣ ಬೆಳೆಸಬೇಕಾಗಿದೆ. ಆ್ಯಕ್ಚುಲಿ ಈ ವ್ಯೂ ನೋಡ್ತಾ ಇದ್ದೀವಲ್ಲ, ಇದು ಬಂಡೀಪುರ ಫಾರೆಸ್ಟ್ ಝೋನೆ. ಇಲ್ಲಿ ಬಂದರೆ ನೆಕ್ಸ್ಟು ನಮಗೆ ನೀಲಗಿರಿ ಬೆಟ್ಟ ಗುಡ್ಡಗಳು ಕಾಣ್ತವೆ. ಸೊ ನಾವು ಅದನ್ನು ನೋಡ್ತಾ ಹೋಗ್ಬೋದು. ನೋಡಿ, ಆ ಭಾಗ ಎಲ್ಲ ನೀಲಗಿರಿನೇ. ಇಲ್ಲೊಂದು ಸ್ವಲ್ಪ ನೀರು ಗೀರು ತಿನ್ಕೊಂಡು ಬಿಸ್ಕೆಟ್ ತಿನ್ಕೊಂಡು ಎಲ್ಲ ರೆಡಿ ಆಗ್ತಾವ್ರೆ. Snacks time.
ಅದ್ರಾಗ ಕಾಣಲ್ಲ ನಮ್ಗ ನಡೆಯೋದು ಅಷ್ಟೇ. ಏ ಮುತ್ತ, ಆಚ್ಕೋಯ್ತೀವಿ ಕೈಯೋ ಬಾಯ್ಲಿ ಯಾನ ಬರೀಲ್ ಹೋಯ್ತೀವಿ ಅಷ್ಟಿಯ. ಬನ್ನಿ ಮತ್ತ. ಏ ಬನ್ನಿ.
ಮಧು ಬನ್ನಿ ಬನ್ನಿ ಮಾವ.
ಆ್ಯಕ್ಚುಲಿ ಈ ಬೆಟ್ಟ ಬಳಸ್ಕೊಂಡು ಹೋಗ್ತೀವಿ, ಈ ಬೆಟ್ಟ ಹತ್ತೋದಿಲ್ಲ. ಆ್ಯಕ್ಚುಲಿ ಈ ಬೆಟ್ಟನ ಬಳಸ್ಕೊಂಡು ಪ್ರಯಾಣ ಮಾಡ್ತೇವೆ.
ನಡಿ ನಡಿ ಮುಂದೆ ಹಂಗೆ ಬನ್ನಿ. ಈ ಬೆಟ್ಟ ಬಿಟ್ಟು ಇಳಿತೀವಿ ಕೆಳಕ್ಕೆ ಅಲ್ಲಿದ್ನ.
ಏನು ಬೇಡ. ಆ್ಯಕ್ಚುಲಿ ಇದನ್ನ ಚಿತ್ರದಟ್ಟಿ ಮಾಳ ಅಂತ ಕರೀತಾರಂತೆ. ಇಲ್ಲಿ ಸುಮಾರು ಒಂದು ಎಷ್ಟು ಕಿಲೋಮೀಟ್ರ್ ಬಂದಿರ್ಬೋದು ಮಸಮಿ? ಒಂದು 25 ಕಿಲೋಮೀಟ್ರ್ ತನಕ ಇವಾಗ ಬಂದಿದ್ದೇವೆ. ಇಲ್ಲಿ 20ರಿಂದ 25 ಕಿಲೋಮೀಟ್ರ್ ತನಕ ಬಂದ ನಂತರ ಇಲ್ಲೊಂದು ಸಣ್ಣ ಗುಡಿ ಥರ ಇದೆ. ಇಲ್ಲಿ ಬಂದು ಪೂಜೆ ಗೀಜೆ ಮಾಡಿ ನಂತರ ಇಲ್ಲಿ ತುಂಬ ಜನ ವಿಶ್ರಾಂತಿ ಪಡ್ಕೊಂಡು ಆಮೇಲೆ ಈ ಕಡೆಯಿಂದ ಮತ್ತೆ ಟ್ರಾವೆಲ್ ಬೆಳೆಸ್ತಾರೆ. ನೋಡ್ತಾ ಇರ್ಬೋದು, ಆ ಬೆಟ್ಟ ಕಾಣ್ತಾ ಇದೆ. ಆ ಒಂದು ಕಾರಿ ಅಂದರೆ ಅಷ್ಟು ಹತ್ರಕ್ಕೆ ನಾವು ಹೋಗ್ಬೇಕಾಗಿದೆ ಹಳ್ಳದಲ್ಲಿ. ಇದನ್ನು ಆ್ಯಕ್ಚುಲಿ ಛತ್ರದಟ್ಟಿ ಮಾಳ ಅಂತ ಕರೀತಾರಂತೆ. ಸುತ್ತಲೂ ಕಲ್ಲಿನಲ್ಲಿ ಜೋಡಿಸಿದ್ದಾರೆ. ಒಂದು ರೀತಿ ಒಂಥರ ದೇವಸ್ಥಾನನೋ ಅಥವಾ ಮನೆ ಥರ ಮಾಡ್ಕೊಂಡಿದ್ರು ಏನೋ ಗೊತ್ತಿಲ್ಲ. ಒಂದು ರೌಂಡ್ಗೆ ತುಂಬ ಸರ್ಕಲಾಗಿ ದೊಡ್ಡದಾಗಿ ಮಾಡಿದ್ದಾರೆ. ಇದ್ರ ಬಗ್ಗೆ ಅಷ್ಟೊಂದು ಇತಿಹಾಸ ಗೊತ್ತಿಲ್ಲ. ಕೆಳಗ ಸುತ್ತಲೂ ಬೆಟ್ಟಗಳೇ.
ಮತ್ತು ಬಂಡೀಪುರ ಮತ್ತು ಮಧುಮಲೆ ಎರಡು ದಟ್ಟ ಅಭಯಾರಣ್ಯಗಳು. ಈ ಅರಣ್ಯದ ಒಳಗಡೆ ಒಂದು ದಾರಿಯನ್ನು ನೋಡ್ಕೊಳ್ಳೋದು ಅಥವಾ ಸೀದಾ ಯಾಕಂದರೆ ಇಲ್ಲಿ ವರ್ಷಕ್ಕೆ ಒಮ್ಮೆ ಅಷ್ಟೇ ಇಲ್ಲಿ ಭೇಟಿ ನೀಡೋಕ್ಕಷ್ಟೇ ಸಾಧ್ಯ. ಆದರೆ ಇಲ್ಲಿನ ಜನರು ಆ ದಾರಿಯನ್ನು ಗುರುತಿಟ್ಕೊಂಡು ಅದೇ ದಾರಿಯಲ್ಲಿ ಸಾಗ್ತಾ ಹೋಗ್ತಾರೆ. ಅದು ಕೂಡ ಒಂದು ರೀತಿ ಸೋಜಿಗ. ಯಾಕಂದರೆ ಒಂದು ಸಲ ಕಾಡಿನ ಒಳಗಡೆ ದಾರಿ ತಪ್ಪಿದ್ರೆ ಏನಾಗುತ್ತೆ ಅನ್ನೋದು ನಮ್ಮೆಲ್ರಿಗೂ ತಿಳಿದಿರ್ತಕ್ಕಂಥ ವಿಷಯ, ಗುರುತೇ ಸಿಗೋದಿಲ್ಲ. ಸೊ ಆ ರೀತಿಯಾಗಿ ಇಲ್ಲಿ ತುಂಬ ಚೆನ್ನಾಗಿ ನಾವು ನೋಡ್ತಾ ಹೋಗ್ತೀವಿ. ಒಂದೇ ದಾರಿಯನ್ನು ಮೇಂಟೈನ್ ಮಾಡ್ಕೊಂಡು ಹೋಗ್ಬೋದು. ನೋಡಿ, ನಾನು ಮುಂದ್ಗಡೆ ತೋರಿಸ್ತೀನಿ. ಆ್ಯಕ್ಚುಲಿ ಇದು ನೀಲಗಿರಿ ಕಾಣ ಸಿಗೋದು.
ಇದು ಎಷ್ಟೆಷ್ಟಿದು
ಇಲ್ಲಿ ಕಾಣ್ತಾ ಇರೋದೆಲ್ಲ ನೀಲಗಿರಿ ಗುಡ್ಡ. ಈ ಗುಡ್ಡ ನಮ್ಮ ಬಂಡೀಪುರ ಫಾರೆಸ್ಟ್. ಇದು ಮುಗಿದ್ರೆ ನಮಗೆ ನೀಲಗಿರಿ ನೆಕ್ಸ್ಟ್ ಸಿಗುತ್ತೆ. ಹಾಂ ಹಾಂ ಸ್ನೇಹಿತರೆ, ನೀವು ನೋಡ್ತಾ ಇರ್ಬೋದು ನನ್ನ ಹಿಂದ್ಗಡೆ ಒಂದು ಕಲ್ಲಿನ ಗುಡ್ಡನೇ ಇದೆ, ದೊಡ್ಡ ಗುಡ್ಡೆ. ಇದ್ರ ಒಂದು ಇತಿಹಾಸನ ತಿಳಿಯೋಣ. ಯಾಕಂದ್ರೆ ಇಲ್ಲಿ ಈ ದಾರಿಯಲ್ಲಿ ಕಾಡಿನ ನಡುವೆ ನಡ್ಕೊಂಡು ಬರ್ತಾ ಇಲ್ಲಿ ಪ್ರತಿಯೊಬ್ಬರು ಕೂಡ ಕಲ್ಲನ್ನ ಇಟ್ಟು ಹೋಗ್ತಾರೆ. ಇದೊಂದು ಭಾಗ ಅಂತಲ್ಲ, ಹೋಗ್ತಾ ಹೋಗ್ತಾ ಹಲವು ಕಡೆ ಈ ಕಲ್ಲು ಗುಡ್ಡಗಳನ್ನ ಇಟ್ಟು ಹೋಗ್ತಾರೆ. ಯಾಕಂದ್ರೆ ಇದು ಜಾಗನ ಗುರುತಿಟ್ಕೊಳ್ಳೋದಿಕ್ಕೋ ಏನೋ ಗೊತ್ತಿಲ್ಲ, ಬಟ್ ಆದ್ರೆ ಒಂದು ಇತಿಹಾಸ ಇದೆ. ಇದ್ರ ಬಗ್ಗೆ ಸ್ಥಳೀಯರಾಗಿರ್ತಕ್ಕಂಥ ನಮ್ಮ ಅಣ್ಣ, ನಿಮ್ಮ ಹೆಸರು?
ರೇವಣ.
ರೇವಣ್ಣ ಅವರು ಇದ್ರ ಬಗ್ಗೆ ಸ್ಥಳೀಯವಾಗಿ ಮಾಹಿತಿನ ನೀಡ್ತಾರೆ, ನೋಡೋಣ.
ಇದು ವರ್ಷ ಗಂಟೆ ಕಲ್ಲು ಇಟ್ಟಿದ್ದಾರೆ, ಜನ ಸಂಪ್ರದಾಯ ಮಾಡ್ತಾ ಇದ್ದಾರೆ. ದೇವರು ಕಾರ್ಯ ಅಂದ್ರೆ ಈ ದೇವರ ತೃಪ್ತಿ ಇದೆ. ಜನಗಳು ಆ ವರ್ಷಗಟ್ಟಲೆ ಬರ್ತಾ ಇರ್ತಾರೆ, ಮಾಡ್ತಾ ಇರ್ತಾರೆ, ಆ ಥರ ಹೋಯ್ತಾರೆ ಜನಗಳು, ತೃಪ್ತಿ ಮಾಡ್ತಾರೆ.
ಅಂದ್ರೆ ಅಣ್ಣ, ಈ ಕಲ್ಲು ಏನಕ್ಕೆ ಇಡ್ಬೋದು ಅಂತ?
ಏನಂದ್ರೆ ದೇವರು ಪ್ರಕೃತಿ ಅದು.
ಪ್ರಕೃತಿ ಇಲ್ಲಿ ಹೋಗ್ತಾ ಅಕಸ್ಮಾತ್ ಏನಾದರೂ ಜನಗಳಿಗೆ ದಾರಿ ಗೊತ್ತಾಗ್ಬೇಕು ಅಂತನ
ಏನ ಹೆಚ್ಚು ಕಮ್ಮಿ ಏನಿಲ್ಲ, ದಾರಿ ಗೊತ್ತಾದ್ರೆ ದಾರಿ ತೋರಿಸ್ಕೊ ಹೋಗ್ತಾರೆ ಆ ಥರ.
ದಾರಿ ತೋರಿಸ್ಕೊಂಡು ಹೋಗುತ್ತೆ. ಓಕೆ ಅಣ್ಣ, thank you ಅಣ್ಣ ಮಾಹಿತಿಗೆ.
ಏನಾದರೂ ನೀರು ಬಿಟ್ಟರೆ ಈ ಭಾಗ ಎಲ್ಲ, ನಾನು ನಡೀತಾ ಇರೋ ಜಾಗ ಎಲ್ಲ ಆಲ್ಮೋಸ್ಟ್ ಅಲ್ಲಿ ಫಿಲಪ್ ಆಗುತ್ತೆ. ಸೊ ನಾವು ನೋಡ್ತಾ ಇರ್ಬೋದು, ಆ ಭಾಗ ಹರಿತಾ ಇದೆ, ಇಲ್ಲೆಲ್ಲ ಕೂಡ ನೀರು ಹರಿಯುತ್ತೆ. ಹಾಂ, ಬಾ ಬಾ. ಆಲ್ರೆಡಿ ಇಲ್ಲಿ ತುಂಬ ಜನ ಕ್ಯಾಂಪ್ ಹಾಕೊಂಡು ಕುಳಿತಿದ್ದಾರೆ, ನಾವು ನೋಡ್ತಾ ಇರ್ಬೋದು. ಆ್ಯಕ್ಚುಲಿ ಈ ನದಿ ದಾಟಿ ಆ ಕಡೆ ಹೋಗ್ಬೇಕು. ಹೊಳೆ ಇದು ಕೆಲವು ಕಡೆ ಡೀಪ್ ಇರುತ್ತೆ, ಇನ್ನೊಂದು ಕಡೆ ಅರಿವಿರುತ್ತೆ, ಅಷ್ಟೊಂದು ಏನು ಇದಿರಲ್ಲ.
ಅಂತೂ ಕೊನೆಗೂ ಕೂಡ ದೇವಸ್ಥಾನಕ್ಕೆ ಬಂದು ತಲುಪಿದ್ವಿ. ಸಮಯ 6:30 ಆಗಿದೆ, ಸಂಜೆ 6:30 ಆಗಿತ್ತು ನಾವು ದೇವಸ್ಥಾನಕ್ಕೆ ಬಂದು ತಲುಪೋದಕ್ಕೆ. ಇದೇ ನೋಡಿ ನೀವು ನೋಡ್ತಾ ಇರತಕ್ಕಂತಹ ತಮಿಳುನಾಡಿನ ಮಾಚಿ ಅಯ್ಯನ್ ಟೆಂಪಲ್, Nilagiri ಜಿಲ್ಲೆಯಲ್ಲಿರ್ತಕ್ಕಂತಹ Masinagudi forest range, Mudumalai forest ಕಾಡಿನ ದಟ್ಟ ಕಾಡಿನ ನಡುವೆ ಇರತಕ್ಕಂತಹ ಮಾಚಿ ಅಯ್ಯನ್ ಟೆಂಪಲ್. ವಿಶೇಷವಾಗಿ ಇಲ್ಲಿ ದೇವರಿಗೆ ಕೊಂಡೋತ್ಸವ ನಡೆಯುತ್ತೆ ಮತ್ತು ಮೆರವಣಿಗೆಯೂ ಕೂಡ ನಡೆಯುತ್ತೆ. ದೇವರ ಉತ್ಸವ ಸಂದರ್ಭದಲ್ಲಿ ಬಡಗಾಸ್ ಕುಣಿತ ಇಲ್ಲಿ ತುಂಬ ನನಗೆ ಅದ್ಭುತ ಅಂತ ಅನಿಸಿದ್ದು. ಯಾಕೆಂದರೆ ಒಂದೇ ರೀತಿಯಲ್ಲಿ ಎಲ್ಲರೂ ಹೆಜ್ಜೆ ಹಾಕ್ತಾ ಆ ಒಂದು ಬಡಗಾಸ ಹಾಡಿಗೆ ನೃತ್ಯವನ್ನು ಮಾಡ್ತಾ ತುಂಬ ವಿಜೃಂಭಣೆಯಿಂದ ದೇವರ ಉತ್ಸವವನ್ನು ನಡೆಸ್ತಾರೆ. ಮತ್ತು ಬೆಳಗಿನ ಜಾವ ಕೊಂಡೋತ್ಸವವು ಕೂಡ ನಡೆಯುತ್ತೆ ಈ ಒಂದು ಕ್ಷೇತ್ರದಲ್ಲಿ. ತುಂಬ ಸೊಗಸಾಗಿ ನಡೆಯುತ್ತೆ ಅಂತ ಹೇಳ್ಬೋದು. ನನಗೆ ಬ್ಯಾಟ್ರಿ ಡೆಡ್ ಆದ ಕಾರಣ ನಾನು ಆ ಒಂದು ನೃತ್ಯದ ದೃಶ್ಯವನ್ನು ನಾನು ವಿಡಿಯೋ ಮಾಡೋಕ್ಕಾಗಲಿಲ್ಲ, ದಯವಿಟ್ಟು ಕ್ಷಮೆ ಇರಲಿ.
கத்திரிக்காய் 100 கிலோ கத்திரிக்காயை அம்மனை அன்னதானத்துக்காக தந்துள்ளார்கள். கால்செட்டி கம்பபுரா கால்செட்டி அவங்க 500 ரூபாய் ಕೊಟ್ಟಿದ್ದಾರೆ. ಕಂಬನ್ಪುರ ಶೇಖ್ ಸೆಟ್ಟಿ அவங்க 501 ರೂಪಾಯಿ ತಂದಿದ್ದಾರೆ. ಉಂಡಿಪುರ ಮಲ್ಲೇಶ್ அவங்க 100 ರೂಪಾಯಿ ಕೊಟ್ಟಿದ್ದಾರೆ. ಉಂಡಿಪುರ ನಾಗಮ್ಮ அவங்க 100 ರೂಪಾಯಿ ಕೊಟ್ಟಿದ್ದಾರೆ. ಆದಿತ್ಯ ಕುಂದುಗೆರೆ அவங்க 500 ರೂಪಾಯಿ ಕೊಟ್ಟಿದ್ದಾರೆ. ಕುಂದುಗೆರೆ ಅಮ್ಮನಮ್ಮ அவங்க 50 ರೂಪಾಯಿ. ಕುಂದುಗೆರೆ
कहियो
புனிதமான ஊராட்சி மன்ற தலைவர் மனோஜ் அவர்கள் எங்கள் மேடைக்கு வரும்படி அன்போடு கேட்டுக்கொள்கின்றோம். புனிதமான ஊராட்சி மன்ற தலைவர் மனோஜ் அவர்கள் உரிமைக்கான
लागे नहीं कहियो, लागे नहीं कहियो, लागे नहीं कहियो।
மனோகரன் அவர்கள் உரிமைக்கான மேடைக்கு வரும்படி அன்போடு கேட்டுக்கொள்கின்றோம். அடுத்ததாக உண்டிபாளையம் ராஜேஷ், ஷீலா, மனோஜ், அனிருத், லிங்கன் குருசாமி, ஜெயலட்சுமி குடும்பத்தார் ஒரு துண்டு அரிசி நன்கொடை தந்துள்ளார்கள்.
ओ
கோவை மாச்சம்பாளையம் நவீன் 201 ரூபாய் நன்கொடை தந்துள்ளார்கள். கோவை சஞ்சீவ் உடையார்பாளையம் 201 ரூபாய் நன்கொடை தந்துள்ளார்கள். கோவை சக்தி விடுதலை கேத்ரி குரூப் வேலாண்டுபாளையம் 250 ரூபாய் நன்கொடை தந்துள்ளார்கள்.
नजरिया लागे नहीं कहीं,
தென்கரைக்குண்டு கனகராஜ் ரத்தினம் 100 ரூபாய். வெங்கல்லூர் மங்களம்மா 210 ரூபாய்.
लागे
வெங்கல்லூர் மங்களம்மா செங்கல்லூர் சிக்கனப்பா 50 ரூபாய். பசவராஜ் சீனிவாஸ் கிராம பஞ்சாயத்து தலைவர் பசவராஜ் சீனிவாஸ் கிராம பஞ்சாயத்து தலைவர் 500 ரூபாய். துர்காபுரா வி மாரியப்பா 200 ரூபாய். துர்காபுரா மாரியப்பா 500 ரூபாய்.
नजरिया
கந்தன்கோடு சவிதா சித்தாசாமி 100 ரூபாய் நன்கொடை.
लागे नहीं कहियो, ओ नजरिया लागे नहीं कहियो, नजरिया
குண்டுகரை சந்தோஷ் அவர்கள் 501 ரூபாய். மங்களா கோமதி மம்தா குடும்பத்தார் 560 ரூபாய். குண்டுகரை மனோஜ் அவர்கள் 500 ரூபாய்.
लागे नहीं कहियो, लागे नहीं कहियो, लागे नहीं कहियो।
ಈ ಒಂದು ಕ್ಷೇತ್ರದಲ್ಲಿ ಮತ್ತೊಂದು ವಿಶೇಷತೆ ಏನಂದರೆ, ಅಲ್ಲಿ ಬರ್ತಕ್ಕಂತಹ ಸಾಕಷ್ಟು ಭಕ್ತಾದಿಗಳಿಗೆ ಎಲ್ರಿಗೂ ಸಹ ಅನ್ನದಾಸೋಹ ಕಾರ್ಯಕ್ರಮ ನಡೆಯುತ್ತೆ. ರಾತ್ರಿ ಮತ್ತು ಬೆಳಗಿನ ಸಂದರ್ಭ ಎರಡೂ ಸಂದರ್ಭದಲ್ಲಿಯೂ ಸಹ ಅಲ್ಲಿ ಅನ್ನದಾನ ಕಾರ್ಯಕ್ರಮ ನಡೆಯುತ್ತೆ. ಬೆಳಗಿನ ಜಾವ ಮಾಚಿ ಅಯ್ಯನಿಗೆ ಬಲಿ ಕೊಡುವ ಸಹ ಒಂದು ಪದ್ಧತಿಯೂ ಕೂಡ ಇದೆ. ಕುರಿ ಕೋಳಿಗಳನ್ನು ಬಲಿ ಕೊಟ್ಟು ಅಲ್ಲಿ ಭಕ್ತಾದಿಗಳು ತಮ್ಮ ಮಾಂಸದ ಆಹಾರವನ್ನು ಸಹ ಬೇರೆಯವರಿಗೆ ಬಡಿಸ್ತಕ್ಕಂತಹ ಕೆಲಸವೂ ಕೂಡ ನಡೆಯುತ್ತೆ. ಇದೇ ರೀತಿ ತುಂಬ ಸೊಗಸಾದಂತಹ ಒಂದು ಕಾರ್ಯ ಅಂತ ಹೇಳ್ಬೋದು.
ಈ ಒಂದು ಟ್ರೆಕ್ಕಿಂಗ್ನಲ್ಲಿ ನನ್ನ ಜೊತೆ ಹೆಜ್ಜೆ ಹಾಕ್ದಂತಹ ಎಲ್ಲ ಸ್ನೇಹಿತರುಗಳಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ನೋಡಿದ್ರಲ್ಲ ಸ್ನೇಹಿತರೆ, ಈ ಒಂದು ವಿಡಿಯೋ ತಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ತಮ್ಮ ಅಭಿಪ್ರಾಯಗಳನ್ನ ತಿಳಿಸಿ. ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. Thank you.